ಸತತ ಪ್ರಯತ್ನ ಸಾಧನೆಯ ಬೆನ್ನೆರಬಹುದು. ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಭರತ್ ಅರಸ್. ನ್ಯೂಸ್ ಫೈವ್ಗೆ ಸ್ವಾಗತ. ಬೆಟ್ಟದಪುರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಸಮಾರಂಭವನ್ನು ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಕುಂಜಪ್ಪ ಕಾರ್ನಾಡ್ ಮತ್ತು ಪ್ರಾಂಶುಪಾಲರಾದ ಜ್ಯೋತಿ ಪ್ರಸಾದ್ ಎನ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಸಿಡಿಸಿ ಉಪಾಧ್ಯಕ್ಷ ಕುಂಜಪ್ಪ ಕಾರ್ನಾಡ್, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅತಿ ಹೆಚ್ಚು ಮಕ್ಕಳು ದಾಖಲಾಗಿರುವುದು ಸಂತಸದ ವಿಷಯವಾಗಿದ್ದು, ಇದಕ್ಕೆ ಸಚಿವರಾದ ವೆಂಕಟೇಶ್ ಅವರು ಉತ್ತಮ ಬೋಧನಾ ಕೊಠಡಿಗಳನ್ನು ನಿರ್ಮಿಸಿಕೊಟ್ಟಿದ್ದು ಮತ್ತು ವಿಜ್ಞಾನ ಪ್ರಯೋಗಕ್ಕೆ ಪ್ರಯೋಗಾಲಯವನ್ನು ಮಂಜೂರು ಮಾಡಿಸಿಕೊಟ್ಟಿರುವುದನ್ನು ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಂಡು ಉತ್ತಮ ಫಲಿತಾಂಶವನ್ನು ನೀಡಬೇಕು ಅಂದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಬೆಟ್ಟದಪುರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಭರತ್ ಅರಸ್, ವಿದ್ಯಾರ್ಥಿಗಳು ಸತತ ಪ್ರಯತ್ನದಿಂದ ಮಾತ್ರ ಉತ್ತಮ ಅಂಕಗಳೊಂದಿಗೆ ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಲು ಸಾಧ್ಯವಾಗ್ತದೆ ಎಂದರು. ವಿದ್ಯಾರ್ಥಿಗಳಿಗೆ ಹಿತವಚನವನ್ನು ಕೂಡ ನುಡಿದರು. ಪ್ರಾಂಶುಪಾಲರಾದ ಜ್ಯೋತಿ ಪ್ರಸಾದ್ ಎನ್ ರವರು ಕಳೆದ ಹತ್ತು ವರ್ಷಗಳಿಂದಲೂ ನಮ್ಮ ಕಾಲೇಜಿಗೆ ವಿದ್ಯಾರ್ಥಿಗಳು ಅತ್ಯಧಿಕ ಸಂಖ್ಯೆಯಲ್ಲಿ ದಾಖಲಾಗಿ ಉತ್ತಮ ಫಲಿತಾಂಶದೊಂದಿಗೆ ಕಾಲೇಜಿಗೆ ಮತ್ತು ತಂದೆ ತಾಯಿಗಳಿಗೆ ಕೀರ್ತಿ ತರ್ತಿದ್ದಾರೆ. ಮುಂದೆಯೂ ಕೂಡ ಉತ್ತಮ ಫಲಿತಾಂಶದೊಂದಿಗೆ ಕಾಲೇಜಿಗೆ ಗೌರವ ತಂದುಕೊಡುವಂತಾಗಬೇಕು ಅಂದರು. ಇನ್ನು ಇದೇ ವೇಳೆಯಲ್ಲಿ ಮತ್ತೊಂದು ಕಾಲೇಜಿಗೆ ವರ್ಗಾವಣೆಯಾದ ಸಮಾಜಶಾಸ್ತ್ರದ ಉಪನ್ಯಾಸಕಿ ದಿವ್ಯಾ ಪಿ ಎಸ್ ರವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ರಜನಿಕಾಂತ್, ಶಿಲ್ಪಾ, ಪ್ರಶಾಂತ್, ವೆಂಕಟೇಶ್, ಅನಿತಾ, ತೋಟಪ್ಪ ಶೆಟ್ಟಿ, ರಕ್ಷಿತ್, ನಿವೃತ್ತ ಶಿಕ್ಷಕ ಸಣ್ಣಸ್ವಾಮಿಗೌಡ, ಪಾಸಿಬಿಲಿಟಿ ರಾಜು, ಸಿಎನ್ ಮಣಿಕಂಠ, ಮೊಹಮ್ಮದ್ ಖಾದಿರ್, ರಮೇಶ್ ಕುಮಾರ್, ಪೂಜಾ, ಹೇಮಾ, ಚೈತ್ರ, ಸೌಮ್ಯ, ಅಭಿಜಿತ್, ಸುಮಂತ್, ಕುಸುಮ, ದ್ವಿತೀಯ ಮತ್ತು ಪ್ರಥಮ ಪಿಯುಸಿಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ನ್ಯೂಸ್ ಫೈವ್.
ಕೊಡ್ತೀವಿ, ಅದು ನಮ್ಮ ಲೈಫ್. ಪಿ ಯು ಶಿಕ್ಷಣ ಏನಿದೆ, ಆ, ಇದು ತುಂಬಾ ಮುಖ್ಯವಾದ. ಆಗಲೇ ಕುಂಜಪ್ಪ ಸರ್ ಹೇಳ್ತಾ ಇದ್ರು, ಇದು ಅತಿ ಮುಖ್ಯ ಘಟ್ಟ ನಿಮ್ಮ ಜೀವನದಲ್ಲಿ. ಇದು ಆ, ಸರಿಯಾಗೋದ್ರೆ ನಿಮ್ಮ ಮುಂದಿನ ಜೀವನ ನೀವು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಇಪ್ಪತ್ತಾರು ವರ್ಷಗಳ ಹಿಂದೆ ಆ, ನಾನು ಈ ತರ ಕುಂತಿದ್ದೆ ಪಿ ಯು ಸಿ. ನನಗೆ ಅದು ಹೊಸದು. ಪಿ ಯು ಸಿ ಸೇರ್ಕೊಳ್ಳುವಾಗ ಯೂಶಲಿ ಏನಿರುತ್ತೆ, ನಮ್ಮ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ, ಈ ಕಾಲೇಜ್ ಹೋಗ್ತಾ ಇದೀವಿ, ಸ್ಕೂಲಿಂದ ನಾವು ಆಚೆ ಬರ್ತಾ ಇದೀವಿ, ಅದೊಂಥರ ಜೈಲ್ ತರ ಇತ್ತು, ಈಗ ಕಾಲೇಜ್ ಫ್ರೀಡಮ್, ನಾವು ಆರಾಮಾಗಿರ್ಬೋದು. ಸೊ ಈ ತರ ಸಾಮಾನ್ಯವಾಗಿ ಒಂದು ಅನಿಸಿಕೆ ಇರ್ತದೆ. ಆ, ನನಗೆ ಆ, ತುಂಬಾ ಆನಂದ ಕೊಟ್ಟಿದ್ದೇನು ಅಂದ್ರೆ, ಸ್ಕೂಲಲ್ಲಿ ನಾನು ಅಷ್ಟೊಂದು ಬ್ರಿಲಿಯಂಟ್ ಆಗಿರಲಿಲ್ಲ. ಆ, ಓದಕ್ಕೆ ಆಸಕ್ತಿ ಇದ್ರು ಓದಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಮನೇಲಿ ಓದ್.